ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಅತಿಥಿ ಉಪನ್ಯಾಸಕರ ಎರಡನೇ ಜಿಲ್ಲಾ ಸಮಾವೇಶ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರು ತಮ್ಮ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ಇವತ್ತು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರುಗಳು ಕೂಡ ದೀಪವನ್ನ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿದ್ದಾರೆ. ಈ ಒಂದು ದೀಪ ಜ್ಯೋತಿ ನಮ್ಮ ನಿಮ್ಮೆಲ್ಲರ ಬಾಳಿನಲ್ಲಿ ಬೆಳಕನ್ನ ತರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಅತಿಥಿ ಉಪನ್ಯಾಸಕರ ಸಮಾವೇಶಕ್ಕೆ ಅಭಿನಂದನಾ ಸಮಾವೇಶಕ್ಕೆ ಬೀದರ್ ಜಿಲ್ಲಾ ಅತಿಥಿ ಉಪನ್ಯಾಸಕರ ಸಂಘಕ್ಕೆ.
ಜಯವಾಗಲಿ, ಜಯವಾಗಲಿ.
ನಂತರ ಅವರು ಮಾತನಾಡುತ್ತಾ, ಈಗಾಗಲೇ ನಮ್ಮ ಸರಕಾರ ವೇತನ ಹೆಚ್ಚಳ, ಆರೋಗ್ಯ ವಿಮೆ, ವೇತನ ಸಂಹಿತೆ, ಸಾಂದರ್ಭಿಕ ರಜೆ ಸೇರಿದಂತೆ ಇತರ ಸೇವೆಗಳು ನಮ್ಮ ಅತಿಥಿ ಉಪನ್ಯಾಸಕರ ಸೇವೆಗೆ ಸ್ಪಂದಿಸಿದೆ. ನುಡಿದಂತೆ ನಡೆಯುವ ಭಾಗ್ಯಗಳ ಸರದಾರ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ವೈಯಕ್ತಿಕವಾಗಿ ಭೇಟಿ ನೀಡಿ ಅತಿಥಿ ಉಪನ್ಯಾಸಕರ ಸೇವಾ ಭದ್ರತೆ, ಸೇವಾ ಖಾಯಂ ಕುರಿತು ಮಾತನಾಡುವ ಭರವಸೆಯನ್ನು ನೀಡಿದ್ದಾರೆ. ತಮ್ಮ ಹೋರಾಟಕ್ಕೆ ಸದಾ ನಮ್ಮ ಬೆಂಬಲವಿದೆ. ಶೀಘ್ರದಲ್ಲಿ ತಮ್ಮ ಅತಿಥಿ ಉಪನ್ಯಾಸಕರಿಗೆ ಯಶಸ್ಸು ದೊರಕಲಿ ಎಂದು ಶುಭ ಹಾರೈಸಿದರು. ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಹನುಮಂತ ಗೌಡ ಕಲ್ಮಿನಿ ಅವರು ಮಾತನಾಡಿ, ಅತಿಥಿ ಉಪನ್ಯಾಸಕರ ಬಹುದಿನದ ಹೋರಾಟಕ್ಕೆ ಸರ್ಕಾರ ಬೇಗನೆ ಸ್ಪಂದಿಸಬೇಕು. ಈಗಲೇ ಸರ್ಕಾರದ ಮೇಲೆ ನಮಗೆ ಸಂಪೂರ್ಣವಾದ ವಿಶ್ವಾಸವಿದೆ. ಸರ್ಕಾರವು ತಮ್ಮ ಪ್ರಣಾಳಿಕೆ ಭರವಸೆ ಈಡೇರಿಸುತ್ತದೆ ಎಂದು ನುಡಿದರು. ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾದ ಡಾಕ್ಟರ್ ವಿನೋದ್ ಚಾಂದ್ ಪೀಟರ್, ರಾಜ್ಯ ಕಾರ್ಯದರ್ಶಿಗಳು ಮಾತನಾಡುತ್ತಾ, ಅತಿಥಿ ಉಪನ್ಯಾಸಕರು ಸಂಯಮದಿಂದ ಇರಬೇಕು. ಸರ್ಕಾರದ ಜೊತೆ ನಿರಂತರವಾಗಿ ನಾವು ಮಾತುಕತೆಯನ್ನು ಮಾಡುತ್ತಿದ್ದೇವೆ. ಆದಷ್ಟು ಬೇಗ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಭರವಸೆ ನಮಗೆ ಇದೆ ಎಂದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಜಿಲ್ಲಾ ಅಧ್ಯಕ್ಷರು ಅನಿಲ್ ಕುಮಾರ್ ಎಂ ಶಿಂದೆರವರು ಮಾತನಾಡಿ, ಸುಮಾರು ಇಪ್ಪತ್ತು ವರ್ಷಗಳಿಂದ ಸುಮಾರು ಅತಿಥಿ ಉಪನ್ಯಾಸಕರು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಹಲವಾರು ಸರ್ಕಾರಗಳು ನಮಗೆ ಭರವಸೆ ನೀಡುತ್ತಲೇ ಬಂದಿವೆ. ಆದರೆ ನಮ್ಮ ಬಹುದಿನದ ಬೇಡಿಕೆ ಈಡೇರಲಿಲ್ಲ. ಆದಷ್ಟು ಬೇಗ ಸರ್ಕಾರದ ಪ್ರಣಾಳಿಕೆಯಲ್ಲಿರುವ ಅತಿಥಿ ಉಪನ್ಯಾಸಕರ ಖಾಯಮಾತಿ ನೀಡಬೇಕು. ನಮ್ಮ ಪರಿಸ್ಥಿತಿಯನ್ನು ಸರ್ಕಾರವು ಅರ್ಥ ಮಾಡಿಕೊಳ್ಳಬೇಕು ಎಂದು ನುಡಿದರು. ಈ ಕಾರ್ಯಕ್ರಮದಲ್ಲಿ ಇನ್ನಿತರರು ಭಾಗವಹಿಸಿದ್ದರು.
ನಿಮ್ಮ ಭಾಗದಲ್ಲಿ ಮಾಡಿಲ್ಲ, ನಮ್ಮಲ್ಲೆಲ್ಲ ಮಾಡಿದ್ದಾರೆ.
ಸರ್, ಅಕ್ಟೋಬರ್ ಬಂದು ಎಲ್ಲರೂ ರಿಪೋರ್ಟ್ ಮಾಡ್ಕೊಂಡಾರ.
ಏಳನೇ ತಾರೀಕು.
ಹದಿನೈದು ವರ್ಕ್ ಲೋಡ್ ಅಂತ ಬಂದು ಕಾಲೇಜಿಗೆ ಜಾಯ್ನ್ ಆಗಿದ್ದಾರೆ. ಇಲ್ಲೋದ್ರೆ ವರ್ಕ್ ಲೋಡ್ ಫಾಲ್ ಅದ.
ಹಾ
ಕೆಲವು ಕಾಲೇಜಿನ ಪ್ರಿನ್ಸಿಪಾಲರು ನಮ್ಮಲ್ಲಿ ಅಫ್ಜಲ್ಪುರ್ ಮೋಸ್ಟ್ಲಿ ಎಲ್ಲ ಫುಲ್ ಮಾಡಿದಾರೆ ಸರ್.
ಹೌದು
ಕೌನ್ಸಿಲಿಂಗ್ ಎಷ್ಟು ನೀವು ಆಯ್ಕೆ ಆಗಿದ್ದೀರಿ ಅಷ್ಟು
ಬೀದರ್ ಒಂದೇ ಆಗಿದೆ ಸರ್.
ಆಯ್ತು, ಪೂರ ಕೊಡ್ತಾರೆ.
ಮಾಡ್ಯಾರ. ಈ ಕೆಲವು ಕಾಲೇಜ್ದಾಗ ನಮ್ಮ ಕೆಲವು ಅತಿಥಿ ಉಪನ್ಯಾಸಕರು ಅಕ್ಟೋಬರ್ ಸ್ಯಾಲ್ರಿನೇ ಮಾಡಿಲ್ರಿ, ಡೈರೆಕ್ಟ್ ನವೆಂಬರ್ ಮಾಡಿದ್ದಾರೆ.
ವರ್ಕ್ ಲೋಡ್ ಇಲ್ಲ, ವರ್ಕ್ ಲೋಡ್ ಇಲ್ಲ ಅಂತ ಹೇಳ. ಇನ್ನೂ ತನಕ ಆಗಿಲ್ಲ.
ಹೌದು ಮೇಡಮ್, ನೋಡಿ ಅಂತ ಘಟನೆಗಳು ಬಹಳ ಇದಾವೆ. ಕೇಳಿ ಕೇಳಿ ಸರ್, ನಿಮಗೆ ವರ್ಕ್ ಲೋಡ್ ಏನ್ ತೋರಿಸಿದ್ದಾರೆ ನನಗೆ ಅದೇ ವರ್ಕ್ ಲೋಡ್ ಬೇಕಂತ ಪಟ್ಟಿ ಹಿಡೀರಿ.
ಬಜೆಟ್ ಬಂದಿತ್ತು.
ಒಂದು ವೇಳೆ ಯಾರಾದ್ರೂ ಆ ತರ ಆಗದೆ ಇದ್ರೆ ಇಲ್ಲಿ ಒಂದ್ ನಿಮಿಷ ಸರ್, ನಿಮ್ಗೆ ಏನಾದ್ರು ನೀವು ಹದಿನೈದು ಪಿಡಿಗೆ ವರ್ಕ್ ಲೋಡ್ ಜಾಯಿನ್ ಆಗಿರಲ್ಲ, ಹದಿನೈದು ಪೀಡಿ ಇಲ್ಲ ಅಂತ ಹೇಳಿದ್ರಂದ್ರೆ ಹದಿನೈದು ಪೀಡಿ ಇಲ್ಲ ಅಂತ ಆ ಕಡೆಯಿಂದ ಒಂದು ರೈಟಿಂಗ್ ಬರ್ಸ್ಕೊಂಡ್ ಬನ್ನಿ. ಅದು ಸೀದಾ ಅಧ್ಯಕ್ಷ ನೀವು ಬನ್ನಿ, ಯಾವ ಯಾವ ಕಾಲೇಜ್ ಕರ್ಕೊಂಡ್ ಬನ್ನಿ, ಆಯುಕ್ತರಿಗೆ ಸಚಿವರು ಭೇಟಿಯಾಗಿ ಆ ಸಮಸ್ಯೆ ಪರಿಹಾರ ಮಾಡೋಣ.
ಬರ್ಕೊಡಲ್ಲ, ಬರ್ಕೊಡಲ್ರಿ ಅವರು.
ಎರಡನೇದಾಗಿ ಅಕ್ಟೋಬರ್ ನಮ್ಮ ಭಾಗದಲ್ಲಿ ಮಾಡಿದ್ದಾರೆ, ಎಂದು ಜಾಯಿನ್ ಆಗಿದ್ದೇವೋ ಅಂದ ಪೇಮೆಂಟ್ ಮಾಡಿದ್ದಾರೆ. ಕೆಲವೊಂದು ಕಾಲೇಜಿನ ಪ್ರಿನ್ಸಿಪಾಲ್ರು ಬೇಕಂತಾನೆ ಅದನ್ನ ತಡೆ ಹಿಡಿದಿದ್ದಾರೆ. ನನ್ಗೇನಂತಂದ್ರೆ ಅವರಿಂದ ಒಂದು ಆದೇಶ ಬರಬೇಕು ಅಂತೇಳಿ ಇಂಥವಕ್ಕೆಲ್ಲ ಆದೇಶ ಕೇಳ್ತಾರೆ. ನಿಮ್ ಟೈಮಿಂಗ್ ಇದಕ್ಕೆ ಮಾಡಕ ಮೌಖಿಕ ಆದೇಶ ಆಗೈತೆ ಅಂತ ಹೇಳ್ತಾರೆ ಅಲ್ವಾ? ಅದಕ್ಕೆ ಇದಕ್ಕೊಂದು ಸೂಕ್ತವಾದ ಪರಿಹಾರ. ನಮ್ಗೇನು ಇಷ್ಟು ದಿನ ಹತ್ತು ತಿಂಗಳ ಹತ್ತು ತಿಂಗಳ ಕೆಲವೊಂದ್ ಕಡೆ ಒಂದೊಂದು ವಿಶ್ವವಿದ್ಯಾಲಯದ ಕ್ಯಾಲೆಂಡರ್ ಇವೆಂಟ್ ಪ್ರಕಾರ ಒಂದು ತಿಂಗಳ ಹದಿನೈದು ನಿಮಿಷ ಹೆಚ್ಚು ಕಡಿಮೆ ಆಗ್ತದೆ. ನಮ್ಗೆ ಯಾಕೆ ಡ್ಯಾಮೇಜ್ ಆಗಿದೆ ಅಂತಂದ್ರೆ ಈ ಕೊರೋನಾ ಬಂತಲ್ಲ, ಅದ ಅಂತ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ ಇನ್ನೊಂದ್ ಎರಡು ತಿಂಗಳ ಮೂರು ತಿಂಗಳ ಹೋಗುತ್ತಂತ ಸಚಿವರು ಹೇಳಿದ್ದಾರೆ, ಈಗಿನ ಸಚಿವರು. ಇವ್ರು ಏನ್ ಮಾಡ್ತಾ ಇದಾರೆ ಇನ್ನೊಂದು ಅಂತಂದ್ರೆ, ಎಂದು ಜಾಯಿನ್ ಆಗಿ ಅಲ್ಲಿ ದಿನದ ವರ್ಕ್ಲೋಡ್ ತರ ಏನು ರೀತಿಯೊಳಗೆ ಪೇಮೆಂಟ್ ಮಾಡ್ಲಿಕ್ಕೆ ಪ್ರಯತ್ನ ನಡೆಸಿದ್ದಾರೆ. ಅದನ್ನ ಯಾರು ಮಾಡ್ತಾ ಇದ್ರೆ ಈಗ ಹೇಳಿದ್ನಲ್ಲ ಹೆಸರು, ಅವ್ರು ಚೂ ಬಿಡ್ತಿದ್ದಾರೆ, ಮೌಖಿಕ ಆದೇಶ ಮೌಖಿಕ ಆದೇಶ ಅಂತ ಹೇಳಿ.
ಸರ್, ಹಂಗಲ್ರಿ ಅದು ಅಕ್ಟೋಬರ್ದಾಗ ಈಗ ನಮಗೆ ಕಡಿಮೆ ವರ್ಕ್ ಲೋಡ್ ಅಂತ ತೋರಿಸಿ ಸ್ಯಾಲ್ರಿ ಮಾಡೋದಲ್ಲ, ಲಾಸ್ಟಿಗೆ ವರ್ಕ್ ಲೋಡ್ ಬಂತು ಫಾಲ್ ಆಯ್ತು ಅಂದ್ರೆ ನಮ್ಗೆ ಕಡಿಮೆ ಬರ್ತದೆ ಸ್ಯಾಲ್ರಿ ಹತ್ತು ತಿಂಗಳು ಬರಲ್ಲ.
ಹ್ಮ್ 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 ಸರ್, ನಾನೇಂತ ಹೇಳಿದ್ರು ನಿಮ್ಗೆ ಹೇಳೋದು ಅರ್ಥ ಆಯ್ತು. ಹೊರಗೆ ಸೆಕೆಂಡ್ ಸೆಮಿಸ್ಟರ್ ವರ್ಕೌಟ್ ಕಡಿಮೆ ಮಾಡ್ತಾರೆ ನಿಮ್ಗೆ ಅಲ್ವಾ?
ಹ್ಞೂ, ಲಾಸ್ಟ್ ಹೋಗೋ ಟೈಮಿಗೆ ಮತ್ತು ಒಂದು ಸೆಮ್ ಹೊರ ಹೋಗಿರ್ತದೆ, ವರ್ಕ್ ಲೋಡ್ ಕಡಿಮೆ ಆಗ್ತದೆ.
ಈಗ
ನಾವು ಹದಿನೈದು.
ಸರ್, ನಮ್ಮಲ್ಲಿ ಮೇನ್ ಒಂದ್ ನಿಮಿಷ,
ಇವ್ರದ್ದು ಎಲ್ಲರದ್ದು ಪ್ರಶ್ನೆ ಏನಿದೆ ಸರ್ ಅಂತಂದ್ರೆ, ಹತ್ತು ತಿಂಗಳದೊಂದು ಮೌಖಿಕ ಆದೇಶ ಮೊದಲಾಗಿದೆ ಸರ್.
ಇಲ್ಲ ಆರ್ಡರ್ ಆಗ್ಯದ.
ಈಗ ಅದು ಆರ್ಡರ್ ಆಗ್ಯದ. ಅದು ಆದ ನಂತರ ಏನಪ್ಪಾ ಅಂದ್ರೆ ಇವರು ಕಾರ್ಯಭಾರಕ್ಕೆ ಅನುಗುಣವಾಗಿ ಇವರನ್ನ ವೇತನಕ್ಕೆ ಒಳಮಾಡಿ ಅಂತ ಅಂದಿರ ಸರ್.
ಜಾಯ್ನ್ ಆಗಿದೆ.
ಇಲ್ಲಿ ನಮ್ಮ ಬೀದರ್ ಭಾಗದ ನಮ್ಮ ಕ್ಯಾಲೆಂಡರ್ಸ್ ಆಫ್ ಇವೆಂಟ್ಸ್ ನಮ್ದು ನಮ್ಮ ಬೀದರ್ ಗುಲ್ಬರ್ಗ ಬಿಟ್ರೆ ಎಲ್ಲ ಕಡೆ ಭಾಗಕ್ಕೆಲ್ಲ ಚೆನ್ನಾಗಿದೆ ಸರ್.
ಹೌದು.
ನಮ್ಮಲ್ಲದು ಅದು ಕೆಳಗ ಮೇಲೆ ಇದ್ದಿದ್ಕ ಇಲ್ಲಿ ವರ್ಕ್ ಲೋಡು ಫಾಲ್ ಆಗ್ತಾ ಇದೆ ಸರ್ ಒಂದು.
ಹ್ಞೂ
ಮತ್ತು ಅದು ಇಲ್ಲಿ ಇಲ್ಲಿ ಕೆಲವು ಪ್ರಿನ್ಸಿಪಾಲ್ಗಳು ಏನಪ್ಪ ಮೌಖಿಕ ಆದೇಶ ಬಂದಾಗ ಮಾತ್ರ ಅವರು ಬೊಕ್ಕಸಕ್ಕೆ ಹಣ ಕೂಡ ಬಂದಿದೆ ಸರ್.
ಹ್ಞೂ
ಆ ಆ ತಿಂಗಳದ ಏನಪ್ಪ ಹಣನೂ ಬಂದಿದೆ.
ರಿಟರ್ನ್ ಕಳ್ಸಿದಾರ.
ಆದ್ರೆ ಅವರು ಯಾರಾದ್ರೂ ಒಂದು ಪ್ರಿನ್ಸಿಪಾಲ್ ಮಾಡಿದ್ರೆ ಮಾತ್ರ ಏನಪ್ಪಾ ಅಂದ್ರೆ ಎಲ್ಲಾ ಕಾಲೇಜ್ದವ್ರು ಮಾಡ್ತಾರ ಅಂತ ಹೇಳ್ತಾರೆ ಸರ್.
ಈ ಅಕ್ಟೋಬರ್ ಕ್ಲಿಯರ್ ಆದ್ರೆ ಲಾಸ್ಟ್ ಟೈಮಿಗೆ ನಮಗೆ ಮತ್ತೆ ಫುಲ್ ಬರ್ತಾರೆ, ಇದ್ರಿಂದ ಬರಂಗಿಲ್ಲ ಸರ್.
ಇನ್ನೊಂದು ನಮ್ಮ ನಮ್ಮ ದುರ್ದೈವ ಏನಂದ್ರೆ ಸರ್, ನಾವು ಬೀದರ್ ಯೂನಿವರ್ಸಿಟಿ ಅವರು ಗುಲ್ಬರ್ಗ ಯೂನಿವರ್ಸಿಟಿ ನಮಗೆ ಗೊತ್ತಿಲ್ಲ.
ಗುಲ್ಬರ್ಗ ಎರಡು ಯಾವ ಯೂನಿವರ್ಸಿಟಿ ಅನ್ನೋದೇ ಗೊತ್ತಿಲ್ಲ ಸರ್.
ಈಗ ಎರಡು
ಎರಡು ಯೂನಿವರ್ಸಿಟಿ ಇದೆ ಸರ್ ಈಗ ನಮಗ.
ಈಗ
ಫಸ್ಟ್ ಸೆಮಿಗೆ ನಾವು ಬೀದರ್ ಯೂನಿವರ್ಸಿಟಿ ಸರ್, ಫೋರ್ತ್ ಮತ್ತು ಥರ್ಡ್ ಮತ್ತು ಫಿಫ್ತ್ ಇದಕ್ಕೆ ನಾವು ಗುಲ್ಬರ್ಗ ಸರ್.
ಗುಲ್ಬರ್ಗ ಅದು ಕ್ಯಾಲೆಂಡರ್ ಚೇಂಜ್ ಆಗ್ತದೆ.
ಈ ರೀತಿ ಆಗೋಗಿದೆ ಸರ್. ಅದಕ್ಕೆ ಅದು ಸರಿಪಡಿಸಿ.
ಅದು ನಾವು
ಮತ್ತೆ ಅವಾಗ ವರ್ಕ್ಲೋಡ್ ವೇರಿಯೇಷನ್ ಆಗ್ತದೆ ಸರ್.
ಬಟ್ ಕನ್ಫರ್ಮ್ ಇಲ್ಲ.
ಮಾಡ್ತಿದ್ದೀರಿ ಸರ್ ಮತ್ತೆ.
ಸರ್, ಇಡೀ ಸ್ಟೇಟ್ನಲ್ಲಿ ಒಂದೇ ಕ್ಯಾಲೆಂಡರ್ ಆಫ್ ಇವೆಂಟ್ ಆಗಿದ್ರೆ ಇದೆಲ್ಲ ಸರಿ ಹೋಗುತ್ತೆ ಸರ್. ಒಂದು university one calendar of events follow ಮಾಡುತ್ತೆ and the order is like that either the either one of it ಅಂತ ಹೇಳುತ್ತೆ. Either it should be calendar of event ಅಂತ ಹೇಳುತ್ತೆ ಆರ್ ಟೆನ್ ಮಂತ್ಸ್ ಅಂತ ಹೇಳುತ್ತೆ. ಇಲ್ಲಿ ಏನಾಗುತ್ತೆ ಸರ್, ನಮಗೆ ಆ, ಸಮದೂಗೋದಿಲ್ಲ. ಏಕೆಂದ್ರೆ ಇವರು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಮೊದಲಾಗ್ಬೋದು, ಏಯ್ಟ್ ಮಂತ್ಗೆ ಕಂಪ್ಲೀಟ್ ಆಗ್ಬೋದು. ಹಾಗಾಗಿ the calendar of event should be one throughout the states.
ಇಲ್ಲ ಅಂದ್ರೆ ತಿಂಗಳು
ಇಲ್ಲ, ಅದು ಕ್ಯಾಲೆಂಡರ್ ಟೆನ್ ಮಂತ್ಸ್ ಆದ್ರೆ ಒಂದು ನವೆಂಬರ್ ಎರಡು ತಾರೀಕಿಗೆ.
ಈಗ ನೋಡಿ, ಈ ವಿಷಯವಾಗಿ ಇವತ್ತು ರಾತ್ರಿ ಕೂಡ ಸಮಯ ಸಚಿವರು ಫ್ರೀ ಇದ್ದಾಗ ನಾನು ಕೂಡ ಮಾತಾಡ್ತೇನೆ. ಮತ್ತು ಫೋನಲ್ಲಿ ಮಾತಾಡೋದಕ್ಕಿಂತ ಮೊದಲು ಮುಖಾಮುಖಿಯಾಗಿ ನಾನು ಮಾತಾಡ್ತೇನೆ ಅವ್ರಿಗೆ.
Sir, already Sharan Prakash Patil sir minister ಮಾತಾಡಿ ಎಲ್ಲ ಕ್ಲಿಯರ್ ಮಾಡ್ಯಾರ. ಅದ್ರ ಪ್ರಕಾರ ಎಲ್ಲ ಹೈದರಾಬಾದ್ ಕರ್ನಾಟಕ ಪೂರಾ ಮಾಡಂದ್ರು.
ಹಾಂ, ಮುಗೀತು ಸರ್. ಕಾರ್ಯಕ್ರಮ ಎಲ್ಲ ಎಂಡಿಂಗ್ನಲ್ಲಿ ಇದೆ.
ಒಂದು ನಿಮಿಷ, ಒಂದು ನಿಮಿಷ ಹೆಚ್ಚು ಬರ್ತೇನೆ, ಒಂದು
ಇಲ್ಲಿ ಈ ಟೈಪ್.
ಕಾರ್ಯಕ್ರಮ ಮುಗಿತಾ ಇದೆ.
ನಿಮಿಷ ವೇಟ್ ಮಾಡಿ, ಫ್ರೀ ಕೇಳಿ.
ಮಾತಾಡ್ತಾರ.
ಸರ್, ಇಲ್ಲಿ ಏನಾದರೂ ಇದ್ರ ಇದೆ ಸರ್.
ಒಂದು ನಿಮಿಷ, ಯಾರು ಮಾತಾಡ್ಬೇಡ್ರಿ.
ಉಪನ್ಯಾಸಕರ ಒಳಿತಿಗಾಗಿ, ಹೋರಾಟಕ್ಕಾಗಿ ತಮ್ಮ ಇಡೀ ತನು ಮನ ಜೀವನವನ್ನೇ ಅವರು ತ್ಯಾಗವನ್ನ ಮಾಡಿರುವಂತಹ ಹೆಮ್ಮೆಯ ನಾಯಕರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸನ್ಮಾನ ಮತ್ತು ಅಭಿನಂದನೆ ಎನ್ನುವಂಥದ್ದನ್ನ ಈಗ ನಾವು ಸಲ್ಲಿಸ್ತಾ ಇದ್ದೀವಿ.